ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಪ್ರಿಯ ಸಹೋದರಿಯರಿಗೆ, ನನ್ನ ಪ್ರಿಯ ಸಹೋದರರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಯೋಬನು ನಲವತ್ತೆರಡನೇ ಅಧ್ಯಾಯ ಹತ್ತನೇ ವಚನ ಓದಿಕೊಳ್ಳೋಣ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದನು. ನೋಡಿ ಪ್ರಿಯರೇ, ಯೋಬನ ಜೀವನದಲ್ಲಿ ಅನೇಕ ಕಷ್ಟಗಳು, ಅನೇಕ ನಷ್ಟಗಳು, ಹಿಂಸೆಗಳು ಸಂಭವಿಸಿದರು. ಯೋಬನು ಮಕ್ಕಳನ್ನು ಕಳೆದುಕೊಂಡರು, ಆಸ್ತಿಯನ್ನು ಕಳೆದುಕೊಂಡರು, ಆರೋಗ್ಯವನ್ನು ಕಳೆದುಕೊಂಡರು. ಅಂಥ ಪರಿಸ್ಥಿತಿಯಲ್ಲಿ ಅನೇಕ ಶೋಧನೆಗಳು ಉಂಟಾದರೂ ಯೋಬನು ದೇವರನ್ನು ದೂಷಿಸಲಿಲ್ಲ. ಇನ್ನು ದೇವರನ್ನು ಹೆಚ್ಚಾಗಿ ಪ್ರಾರ್ಥಿಸಿದನು ಪ್ರಿಯರೇ. ಮತ್ತು ಯೋಬನು ಮನುಷ್ಯರನ್ನು ದೂಷಿಸಲಿಲ್ಲ, ಬದಲಾಗಿ ಯೋಬನು ಸ್ನೇಹಿತರಿಗೋಸ್ಕರ ಹೆಚ್ಚಾಗಿ ಪ್ರಾರ್ಥಿಸಿದನು ಪ್ರಿಯರೇ. ಯೋಬನು ಅಂಥ ಕಷ್ಟಗಳ ಪರಿಸ್ಥಿತಿಯಲ್ಲಿ ದೇವರನ್ನು ಹೆಚ್ಚಾಗಿ ಪ್ರಾರ್ಥಿಸಿದನು. ಆಗ ದೇವರು ಯೋಬನ ನಂಬಿಕೆಯನ್ನು ನೋಡಿ ಯೋಬನನ್ನು ಆ ದುಸ್ಥಿತಿಯಿಂದ ದೇವರು ಬಿಡುಗಡೆ ಮಾಡಿದರು ಪ್ರಿಯರೇ. ಮತ್ತು ಯೋಬನ ಆಸ್ತಿಯನ್ನು ದೇವರು ಮೊದಲಿಗಿಂತ ಎರಡರಷ್ಟಾಗಿ ದೇವರು ಹೆಚ್ಚಿಸಿದರು ಪ್ರಿಯರೇ. ಯೋಬನ ಕುಟುಂಬವನ್ನು ದೇವರು ಎರಡರಷ್ಟಾಗಿ ಆಶೀರ್ವದಿಸಿದರು ಪ್ರಿಯರೇ. ಅದೇ ರೀತಿಯಾಗಿ ಪ್ರಿಯರೇ, ನಾವು ಕೂಡ ನಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳಿದ್ದರೂ, ಅನೇಕ ಹಿಂಸೆಗಳಿದ್ದರೂ, ಅನೇಕ ಶೋಧನೆಗಳು ಬಂದರೂ ನಾವು ದೇವರನ್ನು ದೂಷಿಸದೆ, ಮನುಷ್ಯರನ್ನು ನಿಂದಿಸದೆ, ಕಷ್ಟಗಳ ಪರಿಸ್ಥಿತಿಯಲ್ಲಿ ದೇವರಿಗೆ ನಂಬಿಕೆಯಿಂದ ನಾವು ಪ್ರಾರ್ಥಿಸುವಾಗ ಪ್ರಿಯರೇ, ಕಷ್ಟದ ಪರಿಸ್ಥಿತಿಯಲ್ಲಿ ಪ್ರಿಯರೇ, ನಾವು ಯೋಬನ ರೀತಿಯಾಗಿ ತಾಳ್ಮೆಯಿಂದಿದ್ದು ದೇವರನ್ನು ತಾಳ್ಮೆಯಿಂದ ನಂಬಿಕೆಯಿಂದ ನಾವು ಪ್ರಾರ್ಥಿಸಿದರೆ ಪ್ರಿಯರೇ, ದೇವರು ನಮ್ಮ ಕುಟುಂಬದಲ್ಲಿರುವ ಎಲ್ಲ ಕಷ್ಟಗಳನ್ನು ಬಿಡುಗಡೆ ಮಾಡುತ್ತಾನೆ ಪ್ರಿಯರೇ. ಮತ್ತು ನಾವು ಎಲ್ಲ ಸ್ನೇಹಿತರಿಗೋಸ್ಕರ, ಎಲ್ಲ ಬಂಧುಗಳಿಗೋಸ್ಕರ, ಪರಿಚಯಸ್ಥರಿಗಾಗಿ, ಎಲ್ಲರಿಗಾಗಿ ನಾವು ಪ್ರಾರ್ಥಿಸಬೇಕು ಪ್ರಿಯರೇ ದೇವರನ್ನು. ಅಂಥ ಸಮಯದಲ್ಲಿ ದೇವರು ನಮ್ಮ ಪ್ರಾರ್ಥನೆಯನ್ನು, ನಮ್ಮ ತಾಳ್ಮೆಯನ್ನು, ನಮ್ಮ ನಂಬಿಕೆಯನ್ನು ನೋಡಿ ಪ್ರಿಯರೇ, ದೇವರು ನಮ್ಮ ಕುಟುಂಬದಲ್ಲಿರುವ ಕಷ್ಟಗಳನ್ನು, ದುಃಖಗಳನ್ನು, ನಮ್ಮ ಕುಟುಂಬದಲ್ಲಿರುವ ದುಸ್ಥಿತಿಯನ್ನು ದೇವರು ಹೋಗಲಾಡಿಸುವನು ಪ್ರಿಯರೇ. ದೇವರು ನಮ್ಮ ಕುಟುಂಬಗಳನ್ನು ಎರಡರಷ್ಟಾಗಿ ಆಶೀರ್ವದಿಸುವನು ಪ್ರಿಯರೇ. ಆದುದರಿಂದ ನಾವು ಕಷ್ಟಗಳಲ್ಲಿ, ದುಃಖಗಳಲ್ಲಿ ತಾಳ್ಮೆಯಿಂದ ಯೋಬನ ರೀತಿಯಾಗಿದ್ದು ನಾವು ನಂಬಿಕೆಯಿಂದ ನಾವು ಪ್ರಾರ್ಥನೆ ಮಾಡುವವರಾಗಿರಬೇಕು ಪ್ರಿಯರೇ. ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ.
ಸ್ತೋತ್ರ, ಸ್ತೋತ್ರ. ಪರಿಶುದ್ಧನೇ, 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 ಮಹೋನ್ನತನೇ, ಸರ್ವಶಕ್ತನೇ, ಸರ್ವಾಧಿಕಾರಿಯೇ ಸ್ತೋತ್ರ. ಹೌದು ಕರ್ತನೆ, ಅಪ್ಪ, ನಾವು ಯೋಬನ ಗ್ರಂಥದಲ್ಲಿ ನೋಡುವಾಗ ಕರ್ತನೆ, ಯೋಬನು ಅನೇಕ ಕಷ್ಟಗಳಿಗೆ, ಹಿಂಸೆಗಳಿಗೆ ಗುರಿಯಾದರು ಕರ್ತನೆ. ಅಪ್ಪ, ದೇವರನ್ನು ನಿನ್ನನ್ನು ದೂಷಿಸದೆ ಕರ್ತನೆ, ನಂಬಿಕೆಯಿಂದ ತಾಳ್ಮೆಯಿಂದ ಎಲ್ಲವನ್ನೂ ಸಹಿಸಿಕೊಂಡು ಯೋಬನು ಇತರರಿಗಾಗಿ ಪ್ರಾರ್ಥಿಸುವಾಗ ಯೋಬನ ಕುಟುಂಬವನ್ನು ನೀನು ಆಶೀರ್ವದಿಸಿದೀಯ ದೇವರೇ. ಅದೇ ರೀತಿಯಾಗಿ ಕರ್ತನೆ, ನಾವು ಕೂಡ ನಮ್ಮ ಕಷ್ಟಗಳಲ್ಲಿ, ದುಃಖಗಳಲ್ಲಿ, ಹಿಂಸೆಗಳಲ್ಲಿ ನಾವು ಅಪ್ಪ ಅಪ್ಪ ನಿನ್ನನ್ನು ದೂಷಿಸದೆ, ದೇವರನ್ನು ದೂಷಿಸದೆ, ಮನುಷ್ಯರನ್ನು ಹಿಂಸಿಸದೆ ನಾವು ಅಪ್ಪ ನಾವು ಇತರರಿಗಾಗಿ ಪ್ರಾರ್ಥಿಸುವಾಗ ನಮ್ಮ ಕುಟುಂಬಗಳು ನೀನು ಅಭಿವೃದ್ಧಿಪಡಿಸುವಂಥ ದೇವರು ಕರ್ತನೆ. ಹೌದು ಕರ್ತನೆ, ಅಪ್ಪ, ಕಷ್ಟದಲ್ಲಿರುವ ಒಂದೊಂದು ಕುಟುಂಬಗಳನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸ್ತಾ ಇದ್ದೀನಿ ಕರ್ತನೆ. ಅನಾರೋಗ್ಯದಲ್ಲಿರುವ ಒಬ್ಬೊಬ್ಬರನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸ್ತಾ ಇದ್ದೀನಿ ಕರ್ತನೆ. ಈ ಸಮಯದಲ್ಲಿ ಯಾರ್ಯಾರು ಹಿಂಸೆಗಳಲ್ಲಿ, ಶೋಧನೆಗಳಲ್ಲಿದ್ದಾರೋ ಅಂತ ಒಂದು ಒಂದೊಂದು ಕುಟುಂಬಗಳನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸ್ತಾ ಇದ್ದೀನಿ ಕರ್ತನೆ. ಈ ಸಮಯದಲ್ಲಿ ಎಲ್ಲರೂ ಇತರರಿಗಾಗಿ ಪ್ರಾರ್ಥಿಸಿ ಅವರ ಕುಟುಂಬದಲ್ಲಿ ಅಭಿವೃದ್ಧಿ ಹೊಂದುವಂತೆ, ಆಶೀರ್ವಾದ ಹೊಂದುವಂತೆ ಒಬ್ಬೊಬ್ಬರನ್ನು ಪ್ರಾರ್ಥನೆಯಲ್ಲಿ ಬಲಪಡಿಸಿ ಸಹಾಯ ಮಾಡು ಕರ್ತನೆ. ಈ ಚಿಕ್ಕ ಪ್ರಾರ್ಥನೆ ಮಾಡುವಂತೆ ಅಪ್ಪ ನೀನು ಕೊಟ್ಟಂಥ ಕೃಪೆಗಾಗಿ ಕೋಟ್ಯಾನುಕೋಟಿ ಸ್ತೋತ್ರ ಕರ್ತನೆ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ಪರಿಶುದ್ಧ ಜೀವನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಅಭಿವೃದ್ಧಿಪಡಿಸಿ ಆಶೀರ್ವದಿಸಲಿ. ಆಮೇನ್.